ಲಂಬೋದರ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಮೂರನೇ ವರ್ಷದ ವಾರ್ಷಿಕೋತ್ಸವ. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಶ್ರೀರಾಮ ಮಂದಿರ ವಾರ್ಡ್ ಸಮಾಜ ಸೇವಕರಾದ ಸನ್ಮಾನ್ಯ ಜಿ ವಿ ನಾಗರಾಜ್ ರವರ ಅಧ್ಯಕ್ಷತೆಯಲ್ಲಿ ಶ್ರೀ ಲಂಬೋದರ ವಿನಾಯಕ ಬಳಗದ ವತಿಯಿಂದ ಮೂರನೇ ವರ್ಷದ ಗಣಪತಿ ವಾರ್ಷಿಕೋತ್ಸವ ಸಂಭ್ರಮ ನೆರವೇರಿ. ಮುಂಜಾನೆ ಇಂದು ಗಣಪತಿ ಪ್ರತಿಷ್ಠಾಪನೆ, ಹೋಮ ಹವನ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಅನ್ನಸಂತರ್ಪಣೆಯನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿ ವಿ ನಾಗರಾಜ್ ರವರು, ಸಮಸ್ತ ನಾಡಿನ ಜನತೆಗೆ ಮತ್ತು ವಿಶೇಷವಾಗಿ ರಾಮಮಂದಿರ ವಾರ್ಡಿನ ಜನತೆಗೆ ಗಣಪತಿಯ ಆಶೀರ್ವಾದ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿ ಶುಭಾಶಯ ತಿಳಿಸಿದರು.
ಗಣಪತಿ ಮೂರನೇ ವರ್ಷದ ಗಣೇಶನ ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಪರಿಸರ ಗಣೇಶನ ಪಿ ಒ ಪಿನ ನಿಷೇಧ ಮಾಡಿ ಯುವಕರೆಲ್ಲ ಪರಿಸರ ಗಣಪತಿನೇ ಮಾಡಬೇಕು ಅಂತ ಅಂತ ನಮ್ಮ ರಾಯನಗರ ಜನತೆನ ಕೇಳ್ಕೊತೀನಿ. ಎಲ್ರಿಗೂ ದೇವರ ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡಲಿ. ವಿನಾಯಕ ಎಲ್ರಿಗೂ ಮನ ಸಂತೋಷ ಪಡಿಸಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ನನ್ನ ಮಾತು. ಗಣಪತಿಯನ್ನು ನಾವು ಏನಕ್ಕೆ ಇದು ಮಾಡ್ತಿದ್ದೀವಿ ಅಂದರೆ, ನಾಡಿನ ಜನತೆಗೆ ಲೋಕ ಕಲ್ಯಾಣಕ್ಕಾಗಿ ಎಲ್ರಿಗೂ ಅಭಿವೃದ್ಧಿ ಪಡಿಸಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಭಗವಂತ ಗಣೇಶನಲ್ಲಿ ಬೇಡ್ಕೊಳ್ತಾ ಇದ್ದೀನಿ. Social worker G V Nagaraj ಅಂತ ನನ್ನ ಹೆಸರು.